ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. A ಯ ಪ್ರಸ್ತುತ ವಯಸ್ಸು ಬಿಗಿಂತ ಇಪ್ಪತ್ತಾರು ವರ್ಷಗಳು ಹೆಚ್ಚಾಗಿದೆ. ಮೂರು ವರ್ಷಗಳ ನಂತರ ಅವರ ವಯಸ್ಸಿನ ಗುಣಲಬ್ಧವು ಮುನ್ನೂರ ಅರವತ್ತು ಆಗಿದೆ. A ಮತ್ತು ಬಿಯ ಪ್ರಸ್ತುತ ವಯಸ್ಸನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ A ಮತ್ತು ಬಿ ಇಬ್ಬರು ವ್ಯಕ್ತಿಗಳ ವಯಸ್ಸಿಗೆ ಸಂಬಂಧಪಟ್ಟ ಹಾಗೆ ಈ ಪ್ರಶ್ನೆಯನ್ನು ರಚನೆ ಮಾಡಲಾಗಿದೆ. ಬಿಗಿಂತ ಎಯ ವಯಸ್ಸು ಇಪ್ಪತ್ತಾರು ವರ್ಷ ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾದರೆ ಮೊದಲಿಗೆ ನಾವು ಈ ಬಿಗೆ ಎಷ್ಟು ವಯಸ್ಸಿದೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ನಮಗೆ ಬಿಗೆ ಎಷ್ಟು ವಯಸ್ಸಾಗಿದೆ ಅನ್ನುವಂತಹದ್ದು ಗೊತ್ತಿಲ್ಲ. ಹಾಗಾಗಿ ಬಿನ ವಯಸ್ಸನ್ನು ನಾವು ಎಕ್ಸ್ ವರ್ಷಗಳು ಅಂತ ಕರ್ಕೊಳ್ಳೋಣ. ಬಿನ ವಯಸ್ಸು ಎಕ್ಸ್ ಆದಮೇಲೆ ಎನ ವಯಸ್ಸು ಏನಾಗುತ್ತೆ? ಬಿಗಿಂತ ಇಪ್ಪತ್ತಾರು ವರ್ಷಗಳು ಹೆಚ್ಚಾಗಿರೋದ್ರಿಂದ ಎನ ವಯಸ್ಸನ್ನು ನಾವು ಬಿ ವಯಸ್ಸು ಅಂದರೆ ಎಕ್ಸ್ಗಿಂತ ಇಪ್ಪತ್ತಾರು ವರ್ಷಗಳು ಹೆಚ್ಚು ಅಂತ ಬರ್ಕೊಳ್ಬೇಕಾಗತ್ತೆ. ಅಲ್ಲಿಗೆ ಎಕ್ಸ್ ಪ್ಲಸ್ ಇಪ್ಪತ್ತಾರು ವರ್ಷಗಳು ಆಗುತ್ತೆ. ನಂತರದಲ್ಲಿ ಮೂರು ವರ್ಷಗಳ ನಂತರ ಏನಾಗುತ್ತೆ ಅನ್ನುವಂತಹದ್ದನ್ನು ಹೇಳಿದ್ದಾರೆ. ಮೂರು ವರ್ಷಗಳ ನಂತರ ಅವರ ವಯಸ್ಸಿನ ಗುಣಲಬ್ಧವು ಮುನ್ನೂರ ಅರವತ್ತು ಆಗಿದೆ. ಈಗಿನ ಬಿಯ ವಯಸ್ಸು ಎಕ್ಸ್ ಆಗಿದೆ. ಹಾಗಿದ್ಮೇಲೆ ಮೂರು ವರ್ಷಗಳ ನಂತರ ಎಕ್ಸ್ ಪ್ಲಸ್ ಮೂರು ವರ್ಷಗಳು ಆಗುತ್ತೆ. ಹಾಗೆ ಎನ ವಯಸ್ಸು ಎಕ್ಸ್ ಪ್ಲಸ್ ಇಪ್ಪತ್ತಾರು ಆಗಿದೆ. ಮೂರು ವರ್ಷಗಳ ನಂತರ ಅಂದರೆ ಇದಕ್ಕೆ ಮೂರು ವರ್ಷ ಸೇರ್ಕೊಳ್ಳುತ್ತೆ. ಹಾಗಾಗಿ ಎನ ವಯಸ್ಸು ಎಕ್ಸ್ ಪ್ಲಸ್ ಇಪ್ಪತ್ತಾರರ ಜೊತೆಗೆ ಪ್ಲಸ್ ಮೂರನ್ನು ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಅಲ್ಲಿಗೆ ಮೂರು ವರ್ಷಗಳ ನಂತರ ಬಿನ ವಯಸ್ಸು ಏನಾಗಿದೆ ಹಾಗೆ ಎನ ವಯಸ್ಸು ಏನಾಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಜೊತೆಗೆ ಇವೆರಡರ ಗುಣಲಬ್ಧ ಮುನ್ನೂರ ಅರವತ್ತಕ್ಕೆ ಸಮ ಅಂತ ಅವರು ಹೇಳಿದ್ದಾರೆ. ಹಾಗಿದ್ಮೇಲೆ ಈ ಎರಡೂ ವಯಸ್ಸುಗಳನ್ನು ನಾವು ಗುಣಿಸಿದಾಗ ಅದು ಮುನ್ನೂರ ಅರವತ್ತಕ್ಕೆ ಸಮ ಆಗುತ್ತೆ ಅನ್ನುವಂತಹದ್ದನ್ನು ಬರೆದುಕೊಳ್ಳೋಣ. ಇದು ಬಿನ ವಯಸ್ಸಾಗಿದೆ, ಇದು ಎನ ವಯಸ್ಸಾಗಿದೆ. ಇವೆರಡರ ಗುಣಲಬ್ಧ ಮುನ್ನೂರ ಅರವತ್ತಕ್ಕೆ ಸಮವಾಗಿದೆ. ನಾವೀಗ ಇದನ್ನು ಸರಳೀಕರಿಸ್ತಾ ಎ ಮತ್ತು ಬಿನ ಪ್ರಸ್ತುತ ವಯಸ್ಸನ್ನು ಅಂದರೆ ಈಗಿನ ವಯಸ್ಸನ್ನು ಕಂಡುಹಿಡಿಬೇಕಾಗತ್ತೆ. ಹಾಗಾದರೆ ಬನ್ನಿ ಇದನ್ನು ಸರಳೀಕರಿಸ್ತಾ ಹೋಗೋಣ. ಮೊದಲಿಗೆ ಇಪ್ಪತ್ತಾರು ಪ್ಲಸ್ ಮೂರನ್ನು ಕೂಡ್ಕೊಳ್ತಾ ಇದ್ದೀನಿ, ಇಪ್ಪತ್ತೊಂಬತ್ತು ಆಗುತ್ತೆ. ನಂತರ ಇವೆರಡನ್ನ ಗುಣಿಸೋಣ. X into X X square ಆಗುತ್ತೆ. ಹಾಗೆ ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಆಗುತ್ತೆ. ಅದೇ ರೀತಿಯಲ್ಲಿ ಎಕ್ಸ್ ಇಂಟು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಎಕ್ಸ್ ಆಗುತ್ತೆ. ಪ್ಲಸ್ ಮೂರು ಇಂಟು ಪ್ಲಸ್ ಇಪ್ಪತ್ತೊಂಬತ್ತು ಪ್ಲಸ್ ಎಂಬತ್ತೇಳು ಆಗುತ್ತೆ. ಈ ಬಲಭಾಗದಲ್ಲಿದ್ದಂತಹ ಮುನ್ನೂರ ಅರವತ್ತನ್ನು ನಾನು ಎಡಭಾಗಕ್ಕೆ ಕರ್ಕೊಂಡಿದ್ದೇನೆ. ಹಾಗಾಗಿ ಪ್ಲಸ್ ಮುನ್ನೂರ ಅರವತ್ತಿದ್ದಿದ್ದು ಮೈನಸ್ ಮುನ್ನೂರ ಅರವತ್ತು ಆಗುತ್ತೆ.
ನಾವೀಗ ಪ್ಲಸ್ ಮೂರು ಎಕ್ಸ್ ಮತ್ತು ಪ್ಲಸ್ ಇಪ್ಪತ್ತೊಂಬತ್ತು ಎಕ್ಸ್ ಇವೆರಡನ್ನ ಕೂಡ್ಕೊಳ್ಳೋಣ. ಹಾಗೆ ಕೂಡಿದಾಗ ಪ್ಲಸ್ ಮೂವತ್ತೆರಡು ದೊರೆಯುತ್ತೆ. ಅದೇ ರೀತಿಯಲ್ಲಿ ಪ್ಲಸ್ ಎಂಬತ್ತೇಳು ಮೈನಸ್ ಮುನ್ನೂರ ಅರವತ್ತು ಇವೆರಡರ ಮೊತ್ತ ಮೈನಸ್ ಇನ್ನೂರ ಎಪ್ಪತ್ತ್ಮೂರು ಆಗುತ್ತೆ. ನಮಗೀಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೆರಡು ಎಕ್ಸ್ ಮೈನಸ್ ಇನ್ನೂರ ಎಪ್ಪತ್ತ್ಮೂರು is equal to ಸೊನ್ನೆ ಎನ್ನುವಂತಹ ವರ್ಗ ಸಮೀಕರಣ ಸಿಕ್ಕಿದೆ. ಅಪವರ್ತನ ವಿಧಾನದಿಂದ ಇದನ್ನು ಬಿಡಿಸಿದ್ರೆ ನಮಗೆ ಎಕ್ಸ್ನ ಬೆಲೆ ಸಿಗುತ್ತೆ. ಎಕ್ಸ್ನ ಬೆಲೆ ಕಂಡುಹಿಡಿಯೋದು ಅಂದ್ರೇನು? ಗಮನಿಸಿ, ಬಿನ ವಯಸ್ಸನ್ನು ಕಂಡುಹಿಡಿದ ಹಾಗೆ. ಅಲ್ಲಿಗೆ ಇದನ್ನು ಬಿಡಿಸ್ತಾ ಬಿನ ವಯಸ್ಸನ್ನು ಮೊದಲಿಗೆ ಕಂಡುಹಿಡ್ಕೊಳ್ಳೋಣ. ಇದನ್ನು ಅಪವರ್ತನ ವಿಧಾನದಲ್ಲಿ ಬಿಡಿಸಿದಾಗ ಮಧ್ಯದಲ್ಲಿರುವಂತಹ ಪ್ಲಸ್ ಮೂವತ್ತೆರಡು ಎಕ್ಸ್ ಅನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಹಾಗೆ ಎಕ್ಸ್ ಸ್ಕ್ವೇರ್ ಜೊತೆಗೆ ಈ ಮೈನಸ್ ಇನ್ನೂರ ಎಪ್ಪತ್ತ್ಮೂರನ್ನು ಗುಣಿಸ್ಕೊಂಡು ಮೈನಸ್ ಇನ್ನೂರ ಎಪ್ಪತ್ತ್ಮೂರು ಎಕ್ಸ್ ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. ನಾವೀಗೇನು ಮಾಡಬೇಕು? ಈ ಪ್ಲಸ್ ಮೂವತ್ತೆರಡು ಎಕ್ಸನ್ನು ಎರಡು ಭಾಗ ಮಾಡಬೇಕು. ಹಾಗೆ ಭಾಗ ಮಾಡಿ ಅವುಗಳನ್ನು ಕೂಡ್ಕೊಂಡ್ರೆ ಪ್ಲಸ್ ಮೂವತ್ತೆರಡು ಎಕ್ಸ್ ಬರೋ ಹಾಗೆ ಇರಬೇಕು. ಅದೇ ರೀತಿಯಲ್ಲಿ ಈ ಎರಡೂ ಸಂಖ್ಯೆಗಳನ್ನು ಗುಣಿಸಿದ್ರೆ ಗುಣಲಬ್ಧ ಮೈನಸ್ ಇನ್ನೂರ ಎಪ್ಪತ್ತ್ಮೂರು ಎಕ್ಸ್ ಸ್ಕ್ವೇರ್ ಆಗಬೇಕು. ಆ ರೀತಿಯಲ್ಲಿ ನಾವು ಭಾಗ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಮೂವತ್ತೆರಡು ಎಕ್ಸ್ ಬರಬೇಕಾದ್ರೆ ನಾನು ಮೂವತ್ತೊಂಬತ್ತು ಎಕ್ಸ್ ಮತ್ತು ಏಳು ಎಕ್ಸ್ ಆಗಿ ಪರಿವರ್ತನೆ ಮಾಡ್ಕೊಳ್ತೀನಿ. ಆದರೆ ಎರಡಕ್ಕೂ ಒಂದೇ ರೀತಿಯ ಚಿಹ್ನೆ ಇದ್ದರೆ ಕೂಡಬೇಕಾಗತ್ತೆ. ಮೂವತ್ತೊಂಬತ್ತು ಮತ್ತು ಏಳನ್ನು ಕೂಡ್ಬಿಟ್ರೆ ನಲವತ್ತಾರು ಎಕ್ಸ್ ಬಂದುಬಿಡುತ್ತೆ. ಹಾಗಾಗಿ ಇವೆರಡರಲ್ಲಿ ಯಾವುದಕ್ಕಾದರೂ ಒಂದಕ್ಕೆ ಮೈನಸ್ ಚಿಹ್ನೆಯನ್ನು ಹಾಕಬೇಕಾಗತ್ತೆ. ಇದನ್ನು ಗಮನಿಸಿದಾಗ ಇಲ್ಲಿ ಗಮನಿಸಿ, ಪ್ಲಸ್ ಇದೆ. ಹಾಗಿದ್ಮೇಲೆ ಇವೆರಡರಲ್ಲಿ ದೊಡ್ಡ ಸಂಖ್ಯೆಗೆ ಪ್ಲಸ್ ಇರಬೇಕು, ಚಿಕ್ಕ ಸಂಖ್ಯೆಗೆ ಮೈನಸ್ ಇರಬೇಕು. ಹಾಗಾಗಿ ಮೈನಸ್ ಏಳು ಎಕ್ಸ್ ಆಗತ್ತೆ. ಈಗ ಗಮನಿಸಿ, ಮೂವತ್ತೊಂಬತ್ತು ಎಕ್ಸಲ್ಲಿ ಏಳು ಎಕ್ಸನ್ನು ಕಳೆದ್ರೆ ನಮಗೆ ಪ್ಲಸ್ ಮೂವತ್ತೆರಡು ಎಕ್ಸ್ ಸಿಗುತ್ತೆ. ಅದೇ ರೀತಿಯಲ್ಲಿ ಮೂವತ್ತೊಂಬತ್ತು ಎಕ್ಸ್ ಮತ್ತು ಮೈನಸ್ ಏಳು ಎಕ್ಸರ ಗುಣಲಬ್ಧ ಮೈನಸ್ ಇನ್ನೂರ ಎಪ್ಪತ್ತ್ಮೂರು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಹಾಗಿದ್ಮೇಲೆ ಪ್ಲಸ್ ಮೂವತ್ತೆರಡು ಎಕ್ಸನ್ನು ನಾವು ಪ್ಲಸ್ ಮೂವತ್ತೊಂಬತ್ತು ಎಕ್ಸ್ ಮೈನಸ್ ಏಳು ಎಕ್ಸ್ ಅಂತ ಬರ್ಕೊಳ್ಬಹುದು. ಅದನ್ನು ಈ ರೀತಿಯಾಗಿ ಇಲ್ಲಿ ಬರ್ಕೊಂಡಿದ್ದೇನೆ. ನಂತರ ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ತೊಂಬತ್ತು ಎಕ್ಸ್ನಲ್ಲಿ ಎಕ್ಸ್ ಕಾಮ ಇದೆ, ಹಾಗಾಗಿ ಎಕ್ಸ್ ಅನ್ನು ಕಾಮ ತೆಗೆದಿದ್ದೇನೆ. ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸ್ ಕಾಮ ತೆಗೆದಿದ್ರೆ ಉಳ್ಕೊಂಡಿದ್ದು ಎಕ್ಸ್, ಹಾಗೆ ಪ್ಲಸ್ ಅನ್ನು ಬರ್ಕೊಂಡಿದ್ದೇನೆ. ಮೂವತ್ತೊಂಬತ್ತು ಎಕ್ಸ್ನಲ್ಲಿ ಎಕ್ಸ್ ಅನ್ನ ಕಾಮ ತೆಗೆದ್ಬಿಟ್ರೆ ಉಳ್ಕೊಂಡಿದ್ದು ಮೂವತ್ತೊಂಬತ್ತು. ನಂತರ ಮೈನಸ್ ಏಳು ಎಕ್ಸ್ ಮೈನಸ್ ಇನ್ನೂರ ಎಪ್ಪತ್ತ್ಮೂರು ಇದರಲ್ಲಿ ನಾವು ಕಾಮನ್ ಅನ್ನು ತೆಗಿಬೇಕು. ಹೇಗೆ ತೆಗೆಯೋದು ನೋಡೋಣ. ನೋಡಿ, ಈ ಮೈನಸ್ ಅನ್ನ ಪ್ಲಸ್ ಇಂಟು ಮೈನಸ್ ಅಂತ ಬರ್ಕೊಳ್ತೀನಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತು. ಇನ್ನುಳಿದಂತೆ ಏಳು ಎಕ್ಸನ್ನು ಹಾಗೆ ಬರ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ಈ ಮೈನಸ್ಸನ್ನು ಕೂಡ ನಾನು ಪ್ಲಸ್ ಇಂಟು ಮೈನಸ್ ಅಂತ ಬರ್ಕೊಳ್ತೀನಿ. ಈ ಇನ್ನೂರ ಎಪ್ಪತ್ತ್ಮೂರನ್ನು ಏಳು ಇಂಟು ಮೂವತ್ತೊಂಬತ್ತು ಅಂತ ಬರ್ಕೊಳ್ತೀನಿ. ನೀವೀಗ ಇಲ್ಲಿ ಗಮನಿಸಿದ್ರೆ ಮೈನಸ್ ಏಳು ಅನ್ನುವಂತಹದ್ದು ಇಲ್ಲೂ ಇದೆ, ಮೈನಸ್ ಏಳು ಅನ್ನುವಂತಹದ್ದು ಇಲ್ಲೂ ಇದೆ. ಹಾಗಾಗಿ ಮೈನಸ್ ಏಳನ್ನು ಕಾಮನ್ ತೆಗಿತೀನಿ. ಮೈನಸ್ ಏಳು ಹೊರಟೋದ್ರೆ ಇಲ್ಲಿ ಉಳ್ಕೊಂಡಿದ್ದು ಪ್ಲಸ್ ಎಕ್ಸ್, ಹಾಗಾಗಿ ಪ್ಲಸ್ ಎಕ್ಸ್ ಅನ್ನು ಬರ್ಕೊಂಡೆ. ಇಲ್ಲಿ ಮೈನಸ್ ಏಳು ಹೊರಟೋದ್ರೆ ಪ್ಲಸ್ ಮೂವತ್ತೊಂಬತ್ತು ಉಳ್ಕೊಳ್ಳುತ್ತೆ, ಅದನ್ನು ಬರ್ಕೊಂಡೆ. ಇದನ್ನು ನಾವು ಸರಳ ರೂಪದಲ್ಲಿ ಬರೆದ್ರೆ ನೋಡಿ ಈ ರೀತಿಯಾಗಿ ಆಗುತ್ತೆ. ಪ್ಲಸ್ ಎಕ್ಸನ್ನು ಎಕ್ಸ್ ಅಂತಲೂ ಕೂಡ ನಾವು ಬರೀಬಹುದು. ಇನ್ನುಳಿದಂತೆ ಪ್ಲಸ್ ಮೂವತ್ತೊಂಬತ್ತು ಹಾಗೆ ಉಳ್ಕೊಳ್ಳುತ್ತೆ. ಹಾಗಿದ್ಮೇಲೆ ಮೈನಸ್ ಏಳು ಎಕ್ಸ್ ಮೈನಸ್ ಇನ್ನೂರ ಎಪ್ಪತ್ತ್ಮೂರರಲ್ಲಿ ನಾವು ಮೈನಸ್ ಏಳನ್ನು ಕಾಮನ್ ತೆಗೆದ್ರೆ ಈ ರೀತಿಯಾಗಿ ಸಿಗುತ್ತೆ. ಇದೇ ಬೆಲೆಯನ್ನು ನಾವೀಗ ಇಲ್ಲಿ ಹಾಕೋಣ. ನಂತರ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ಅನ್ನುವಂತಹದ್ದು ಕಾಮನ್ ಆಗಿದೆ, ಹಾಗಾಗಿ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತನ್ನು ಕಾಮನ್ ತೆಗಿತಾ ಇದ್ದೀನಿ. ಉಳ್ಕೊಂಡಿದ್ದು ಎಕ್ಸ್ ಮತ್ತು ಮೈನಸ್ ಏಳು. ಇದರ ಅರ್ಥ ಇಲ್ಲಿ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ಸೊನ್ನೆಗೆ ಸಮ ಆಗಿರುತ್ತೆ ಅಥವಾ ಎಕ್ಸ್ ಮೈನಸ್ ಏಳು ಅನ್ನುವುದು ಸೊನ್ನೆಗೆ ಸಮ ಆಗಿರುತ್ತೆ. ಇದನ್ನು ಬಿಡಿಸೋಣ. ಪ್ಲಸ್ ಮೂವತ್ತೊಂಬತ್ತು ಬಲಭಾಗಕ್ಕೆ ಬಂದರೆ ಮೈನಸ್ ಮೂವತ್ತೊಂಬತ್ತಾಗುತ್ತೆ. ಅದೇ ರೀತಿಯಲ್ಲಿ ಮೈನಸ್ ಏಳು ಬಲಭಾಗಕ್ಕೆ ಬಂದರೆ ಪ್ಲಸ್ ಏಳು ಆಗುತ್ತೆ. ನಮಗೀಗ ಎರಡು ಬೆಲೆಗಳು ಸಿಕ್ಕಿವೆ. ಎಕ್ಸ್ನ ಬೆಲೆ ಮೈನಸ್ ಮೂವತ್ತೊಂಬತ್ತು ಹಾಗೆ ಏಳು. ಇವೆರಡರಲ್ಲಿ ನಾವು ಮೈನಸ್ ಮೂವತ್ತೊಂಬತ್ತನ್ನು ಕೈ ಬಿಡಬೇಕಾಗುತ್ತೆ. ಯಾಕಂದರೆ ವಯಸ್ಸು ಯಾವಾಗಲೂ ನೆಗೆಟಿವ್ ಅಂದರೆ ಋಣಾತ್ಮಕ ಸಂಖ್ಯೆ ಆಗಿರೋದಿಲ್ಲ. ಆದ್ದರಿಂದ ಎಕ್ಸ್ನ ಬೆಲೆಯನ್ನು ಏಳು ಅಂತ ಪರಿಗಣಿಸಬೇಕಾಗುತ್ತೆ. ಇದರ ಅರ್ಥ ಏನು? ನಾವೀಗ ಕಂಡುಹಿಡಿದಿದ್ದು ಎಕ್ಸ್ನ ಬೆಲೆ ಅದು ಬಿನ ಈಗಿನ ವಯಸ್ಸು ಆಗಿರುತ್ತೆ. ಯಾಕಂದರೆ ಬಿನ ಈಗಿನ ವಯಸ್ಸನ್ನು ನಾವು ಎಕ್ಸ್ ಅಂತ ತಗೊಂಡಿದ್ವಿ, ಅಲ್ಲಿಗೆ ಎಕ್ಸ್ನ ಬೆಲೆ ಏಳು ಸಿಕ್ಕಿದೆ. ಅಲ್ಲಿಗೆ ಬಿನ ಈಗಿನ ವಯಸ್ಸು ಏಳು ವರ್ಷಗಳು ಆಯಿತು. ಹಾಗಾದರೆ ಎನ ಈಗಿನ ವಯಸ್ಸು ಎಷ್ಟು? ಇಲ್ಲಿ ಗಮನಿಸಿ, ಎನ ಈಗಿನ ವಯಸ್ಸನ್ನು ಎಕ್ಸ್ ಪ್ಲಸ್ ಇಪ್ಪತ್ತಾರು ಅಂತ ತಗೊಂಡಿದ್ದೀವಿ. ಅದನ್ನು ಬರ್ಕೊಳ್ಳೋಣ. ಎಕ್ಸ್ ಜಾಗದಲ್ಲಿ ಏಳು ವರ್ಷಗಳನ್ನು ಹಾಕೋಣ. ಹಾಗೆ ಹಾಕಿದಾಗ ಏಳು ಪ್ಲಸ್ ಇಪ್ಪತ್ತಾರು ನಮಗೆ ಮೂವತ್ತ್ಮೂರು ವರ್ಷಗಳು ದೊರೆಯುತ್ತೆ. ಈ ರೀತಿಯಾಗಿ ನಾವು ಈ ಸಮಸ್ಯೆಯನ್ನು ಸುಲಭವಾಗಿ ಬಿಡಿಸಬಹುದಾಗಿದೆ. ಮಕ್ಕಳೇ, ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.